ಎಲ್ಲರಿಗೂ ನಮಸ್ಕಾರ. ಶಿವಶ್ರೀ ಪ್ರಶಸ್ತಿ ಪ್ರದಾನ ಪ್ರದಾನ ಹಾಗೂ ಸಂಜೆಗೊಂದು ಪ Nudichintana ತ್ರೀ ಸಿಕ್ಸ್ ಫೈವ್ ಪುಸ್ತಕದ ಲೋಕಾರ್ಪಣೆ ಮಾಡಿದ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರು ಹಾಗೂ ಗೌರವಾನ್ವಿತ ಶ್ರೀ MallikarjunKharge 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 ಅವರೇ, MallikarjunKharge ಅವರಿಗೂ ನಮಗೂ ಸುಮಾರು ಐವತ್ತೈದು ವರ್ಷದ ಸ್ನೇಹ. ನಾವೆಲ್ಲ ಏನು ಎಲೆಕ್ಷನ್ ಏನಂತಂದರೆ ಕ್ಯಾನ್ವಾಸಿಗೆ ಬರಬೇಕು, ಯಾರು ಖರ್ಗೆ ಅವರು ಎಲೆಕ್ಷನ್ ಬಂದು ಎಲೆಕ್ಷನ್ಗೆ ಕ್ಯಾನ್ವಾಸ್ ಮಾಡಿ ನಮ್ಮನ್ನೆಲ್ಲ ಗೆಲ್ಲಿಸಿ ಬರ್ಬೇಕು. ಈ ನಮ್ಮನೆ ವ್ಯವಹಾರ ವ್ಯವಸ್ಥೆ ಇತ್ತು. ಮತ್ತು ನಾವು ಸುಮಾರು ಐವತ್ತೈವತ್ತೈದು ವರ್ಷದಿಂದ ಜೊತೆಯಲ್ಲಿ ಇದ್ದರೂ ಕೂಡ ಯಾವುದೇ ಭಿನ್ನಾಭಿಪ್ರಾಯ ನಮ್ಮ ಅವರ ಬಂದಿಲ್ಲ. ಒಳ್ಳೆಯ ರೀತಿಯಲ್ಲಿ ನಮ್ಮ ಸ್ನೇಹ ರೂಢಿಯಾಗಿದೆ. ಅಂತ ರೂಢಿಯಾಗಿರ್ತಕ್ಕಂಥ ಸ್ನೇಹ ಬೆಳ್ಕೊಂಡಂಗೆ ಬರ್ತಾಯಿದೆ. ಸರ್ಕಾರದ ನ್ಯಾಯಾಲಯದ ಗೌರವದ ವಿಶ್ರಾಂತ ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಶಿವರಾಜ್ ಬಿ ಪಾಟೀಲ್ರವರೇ, ನಮ್ಮ ಸಂಬಂಧಿಕರಾದ ಪಾಟೀಲ್ರವರೇ, ಕರ್ನಾಟಕದ ಘನ ಸರ್ಕಾರದ ಬಳಿ ಮತ್ತು ಭೂವಿಜ್ಞಾನ ಮತ್ತು ತೋಟಗಾರಿಕೆ ಸಚಿವರಾದ ಸಮ್ ಸಮಾರಂಭದ ಮತ್ತು ಅತಿಥಿಗಳಾಗಿರುವ ನನ್ನ ಸುಮಾರು ನನ್ನ ಸುಪುತ್ರರಾದ ಶ್ರೀ ಎಸ್ ಎಸ್ ಮಲ್ಲಿಕಾರ್ಜುನರವರೇ, ಈ ಸಮಾರಂಭದ ಸಮಾರಂಭದಲ್ಲಿ ಭಾಗವಹಿಸತಕ್ಕಂಥ ನಮ್ಮ ಕುಟುಂಬದ ಎಲ್ಲ ಸದಸ್ಯರೇ, ಸ್ನೇಹಿತರೇ ಮತ್ತು ಶರಣ ಬಂಧುಗಳೇ, ತಮಗೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ನ್ಯಾಯಮೂರ್ತಿ ಶ್ರೀ ಶಿವರಾಜ್ ಪಾಟೀಲ್ ಪ್ರತಿಷ್ಠಾಪನ ರಾಯಚೂರು ಅವರು ಈಗ ನನಗೆ ಶಿವಶ್ರೀ ಪ್ರಶಸ್ತಿಯನ್ನು ತಮ್ಮೆಲ್ಲರ ಸಮ್ಮುಖದಲ್ಲಿ ಸ್ವೀಕರಿಸಿದ ಅತ್ಯಂತ ಸಂತೋಷವನ್ನುಂಟು ಮಾಡಿದೆ. ಪ್ರಶಸ್ತಿಯನ್ನು ಪ್ರಶಸ್ತಿ ನೀಡಿದ ಟ್ರಸ್ಟಿನ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸರ್ವಾಧಿಕಾರಿ ಸರ್ವ ಸದಸ್ಯರಿಗೂ ನಾನು ಆಭಾರಿಯಾಗಿದ್ದೇನೆ ಎಂದು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಹಿರಿಯ ವಯಸ್ಸಿನಲ್ಲಿ ಕೂಡ ಇಂಥ ಪ್ರಶಸ್ತಿಗಳು ಬಂದ ನನ್ನಲ್ಲಿ ಇನ್ನಷ್ಟು ಜೀವನೋಪಾಯವನ್ನು ಮೂಡಿಸುತ್ತದೆ ಎಂದು ಹೇಳಲಿಕ್ಕೆ ತಪ್ಪಾಗಲಾರದು. ಈ ಸೇವಾ ಪ್ರತಿಷ್ಠಾನವು ಪ್ರತಿ ವರ್ಷವೂ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವವರನ್ನು ಗುರುತಿಸಿ ಪ್ರಶಸ್ತಿ ನೀಡಿ ಗೌರವಿಸುವುದು ಅತ್ಯಂತ ಶ್ಲಾಘನೀಯ ಕಾರ್ಯವಾಗಿದೆ. ಶ್ಲಾಘನೀಯ ಕಾರ್ಯ ಕಾರಣ ಕಾರ್ಯವಾಗಿದೆ. ಮುಂದಿನ ವರ್ಷ ಟ್ರಸ್ಟ್ನವರು ಇಂಥ ಹತ್ತಾರು ಸಮಜಾಯಿಷಿ ಕಾರ್ಯಗಳನ್ನು ಹಮ್ಮಿಕೊಳ್ಳಿ ಎಂದು ಆಶಿಸುತ್ತೇನೆ. ನಾವು ಕೂಡ ಇಂಥ ಚ ಟ್ರಸ್ಟನ್ನು ಮಾಡಿದ್ದೇವೆ. ಅದು ಶಾಮನೂರು
ಜನ ಜನಕಲ್ಯಾಣ ಜನಕಲ್ಯಾಣ
ಶಿವ ಅಲ್ಲ, ಯಾರು ನಿಮ್ಮ ಹೆಸರು ತಾನೆ?
ಹೌದು ಹೌದು.
ನಿಮ್ಮ ಹೆಸರು
ಇಲ್ಲ, ನಿಮ್ಮ ಜನಕಲ್ಯಾಣ ಟ್ರಸ್ಟ್ ಅನ್ನು ನೀವು ಮಾಡಿರಿ, ಅದಕ್ಕೆ ನಾನು ಅಧ್ಯಕ್ಷ ಇದ್ದೀನಿ.
ಜನಕಲ್ಯಾಣ ಟ್ರಸ್ಟ್ ಅಂತ ಏನು ಮಾಡಿದ್ರು ShamanurShivashankarappa ನವರು ಜನಕಲ್ಯಾಣ ಟ್ರಸ್ಟ್ ಅಂತ ಹೇಳಿ. ಆ ಟ್ರಸ್ಟಿಗೆ ನಾನು ಅಧ್ಯಕ್ಷ ಅಲ್ಲ, ನಾನು
ನಾನು
ಆದರೂ
ಅದ್ರ ಸಂಸ್ಥಾಪಕರು, ನಾನು ಅಧ್ಯಕ್ಷ.
ಅದಕ್ಕೆ ಸಂಸ್ಥಾಪಕ ನಾನು, ಅಧ್ಯಕ್ಷರು ನಮ್ಮ ಬೀಗರಾದ ಶಿವರಾಜ್ ಪಾಟೀಲ್ರವರು. ಶಿವರಾಜ್ ಅವರು ಯಾವುದೇ ಕ್ಷೇತ್ರದಲ್ಲಿ ಆಗಲಿ ಯಾವುದೇ ಒಂದು ಕೆಟ್ಟ ಚುಕ್ಕಿ ಇಲ್ಲದಂತೆ ಆಡಳಿತವನ್ನು ನಡೆಸಿಕೊಂಡು ಬರ್ತಕ್ಕಂಥ ಕೀರ್ತಿ ನಮ್ಮ ಶಿವರಾಜ್ ಪಾಟೀಲ್ರಿಗೆ ಇದೆ ಅಂತ ಹೇಳಿದರೆ ತಪ್ಪಾಗಲಾರದು. ಅಂತ ಅಂಥ ಸಂಬಂಧಿಕರನ್ನು ಪಡೆದುಕೊಂಡಿರೋದು ನಮಗೆ ನಮ್ಮ ಅದೃಷ್ಟ ಅಂತ ಅಂತ ಹೇಳ್ತಾನೆ. ಈ ಪ್ರಶಸ್ತಿಯನ್ನು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಆತ್ಮೀಯರು ಆದ ಶ್ರೀ MallikarjunKharge ಅವರು ನೀಡಿದ್ದು ಅತ್ಯಂತ ಸಂತೋಷವನ್ನು ಉಂಟು ಮಾಡುತ್ತದೆ. ಇದೇ ಸಂದರ್ಭದಲ್ಲಿ ನ್ಯಾಯಮೂರ್ತಿ ಶಿವರಾಜ್ ಪಾಟೀಲರು ರಚಿಸಿದ ಇನ್ನೊಂದು ನುಡಿಚಿಂತನ ಮುನ್ನೂರ ಅರವತ್ತೈದು ಪ್ರಸಕ್ತ ಬಿಡುಗಡೆಯನ್ನು ಮಾಡಿದ್ದು ಅತ್ಯಂತ ಶ್ಲಾಘನೀಯವಾಗಿದೆ, ಸಮಯೋಚಿತವಾಗಿದೆ ಎಂದು ಭಾವಿಸುತ್ತೇನೆ.
ನೀವು ಜಾಸ್ತಿನೇ ಬರ್ಕೊಂಡು ಬಂದಿರಲ್ಲ.
ಇಲ್ಲ, ಯಾವೂ ಇಲ್ಲ.
ಮಲ್ಲಿಕಾರ್ಜುನಿಗೆ ಹೇಳಿದ್ರಿ, ಎಲ್ಲಿ ಭಾಳ ಬರ್ಕೊಂಡು ಬಂದಾನ ಅಂತ ಹೇಳಿದ್ರಿ.
ಇಲ್ಲ, ಆಯ್ತು, ಇಷ್ಟೇ ಅದು.
ಹ್ಮ್
ನಮ್ಮ ನಮ್ಮ ಕಡಿಮೆ ಇದ್ದದ್ದು ಯಾವುದು?
ಅವನ್ಕಿನ್ನ ಕಡಿಮೆ ಇದೆ.
ನಮಗೆ ಹತ್ತು, ನೀವು ಹತ್ತು ಪರ್ಸೆಂಟ್ ಹೋಗಿ ಹತ್ತು ಸೆಂಟೆನ್ಸ್ ಹೊಗಳಿದ್ದಾರೆ, ನಾನು ಒಂದು ಪರ್ಸೆಂಟ್ ಹೊಗಳಿ ಹೊಗಳೇನೆ. ನಮಗಿನ್ನು ಎರಡು ಮೂರು ಪರ್ಸೆಂಟ್ ಬಿಟ್ಟಿರ್ಲಿ ನೀವು. ವಿಶೇಷವಾಗಿ ಖಾರ್ಗೆ ಅವರೊಂದಿಗೆ ನಾವು ರಾಜಕೀಯದ ಜೊತೆ ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿಯೂ ಸಹ ಸೇವೆ ಸಲ್ಲಿಸುವ ಅವಕಾಶ ತಮ್ಮದಾಗಿದೆ. ಹಾಗೆಯೇ ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ರವರ ನ್ಯಾಯಾಂಗ ಕ್ಷೇತ್ರದಲ್ಲಿ ಕೂಡ ಹಾಗೂ ವೈಯಕ್ತಿಕವಾಗಿಯೂ ವೈಯಕ್ತಿಕವಾಗಿಯೂ ಕೂಡ ಅಪಾರವಾದ ಗೌರವವನ್ನು ಗಳಿಸಿದ್ದಾರೆ. ಅವರ ನಿರಂತರ ಸೇವೆಯ ಸದಾ ಸಮಾಜಕ್ಕೆ ದೊರೆಯಲೆಂದು ಆಶಿಸುತ್ತೇನೆ. ಹಾಗೆಯೇ ವೇದಿಕೆ ಮೇಲಿರುವ ಸಚಿವರು ಹಾಗೂ ನನ್ನ ಸುಪುತ್ರರಾದ ಶ್ರೀ ಎಸ್ ಎಸ್ ಮಲ್ಲಿಕಾರ್ಜುನರವರಿಗೆ ಉತ್ತಮವಾಗಿ ಆಡಳಿತವನ್ನು ಮಂತ್ರಿಗಳಾಗಿ ಆಡಳಿತ ನಡೆಸಿದ್ದಾರೆ. ಅವರು ಇನ್ನಷ್ಟು ಹೆಚ್ಚಿನ ಸೇವೆ ಸಲ್ಲಿಸಲು ಸೇವೆ ಸಲ್ಲಿಸಲು ಭಗವಂತ ಅನುಗ್ರಹಿಸಲಿ ಅಂತೇಳಿ ಹಾರೈಸ್ತೇನೆ. ಈಗ ನನಗೆ ಪ್ರಶಸ್ತಿ ನೀಡಿದ ಪ್ರಶಸ್ತಿ ನೀಡಿ ಗೌರವಿಸಿದ್ದಕ್ಕಾಗಿ ಮತ್ತೊಂದು ಶ್ರೀ ಮತ್ತೊಮ್ಮೆ ಶ್ರೀ MallikarjunKharge ಅವರಿಗೆ ಹಾಗೂ ಶ್ರೀ ಮಲ್ಲಿ ಶಿವರಾಜ್ ಪಾಟೀಲ್ರವರಿಗೂ ನನ್ನ ಟ್ರಸ್ಟಿನ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಸರ್ವರಿಗೂ ಶರಣಾರ್ಥಿಗಳು ಹಾಗೂ ನಮಸ್ಕಾರಗಳು. ಬಸವ ಜಯಂತಿಯ ಶುಭಾಶಯಗಳು.